ಕಥಾಲೋಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಶ್ರೀ ಕಾಳಹಸ್ತಿ ಕ್ಷೇತ್ರದ ಪುರಾಣ ಕಥೆ. ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿರುವ ಶ್ರೀ ಕಾಳಹಸ್ತಿ ಕ್ಷೇತ್ರವನ್ನು ದಕ್ಷಿಣ ಕಾಶಿ, ವಾಯುಲಿಂಗ ಕ್ಷೇತ್ರ ಎಂದು ಕರೆಯುತ್ತಾರೆ. ಇಲ್ಲಿ ಮಹಾದೇವನು ವಾಯುರೂಪ ಗಾಳಿ ತತ್ವದಲ್ಲಿ ಸ್ಥಾಪಿತರಾಗಿದ್ದಾರೆ. ಈ ಕ್ಷೇತ್ರದ ಪ್ರಸಿದ್ಧ ಪುರಾಣ ಕಥೆ ಈ ರೀತಿ ಇದೆ.
ಪುರಾತನ ಕಾಲದಲ್ಲಿ ಗುರುಡಬಳ್ಳೂರ ಎಂಬ ಊರಲ್ಲಿ ಜತಿಮಲ್ಲ ಎಂಬ ಬೇಡವಂಶದ ಒಬ್ಬ ಬಲಶಾಲಿ ಬೇಡನು ವಾಸಿಸುತ್ತಿದ್ದ. ಅವನಿಗೆ ಕೂಹಾರ ಎಂಬ ಬಾಲಕ ಇದ್ದ. ಕೂಹಾರನಿಗೆ ಕಾಡು ಜೀವನ ತುಂಬಾ ಇಷ್ಟ. ದಿನವಿಡೀ ಬೇಟೆಯಲ್ಲೇ ಕಾಲ ಕಳೆಯುತ್ತಿದ್ದನು. ಆದರೆ ಆತನ ಮನಸ್ಸಿನಲ್ಲಿ ಒಂದು ವಿಶೇಷ ಗುಣ ಇತ್ತು: ಸಹಾನುಭೂತಿ ಮತ್ತು ನಿಷ್ಕಪಟ ಭಕ್ತಿ. ಒಮ್ಮೆ ಬೇಟೆಗೆ ಹೋದ ಕೂಹಾರ ಕಾಡಿನ ಮಧ್ಯೆ ಶಿವಲಿಂಗವೊಂದನ್ನು ಕಂಡ. ಮಳೆ ಗಾಳಿ ಬೀಸುತ್ತಿತ್ತು. ಶಿವಲಿಂಗನ ಮೇಲೆ ಎಲೆಗಳು, ಮಣ್ಣು, ಮಳೆಯ ನೀರು ಬಿದ್ದಿದ್ದನ್ನು ನೋಡಿ ಅವನ ಹೃದಯ ಕಳವಳಗೊಂಡಿತು. ಅವನಿಗೆ ಪಂಡಿತರಂತೆ ವೇದಮಂತ್ರ ಗೊತ್ತಿರಲಿಲ್ಲ. ಶಿವನನ್ನು ಹೇಗೆ ಪೂಜಿಸುವುದು ಎಂಬುದು ಗೊತ್ತಿರಲಿಲ್ಲ. ಆದರೆ ಪವಿತ್ರ ಹೃದಯವೇ ದೇವರಿಗೆ ಮುಖ್ಯ ಎಂದು ತಿಳಿದಿದ್ದ. ಆಗ ಕೂಹಾರನು ತನ್ನ ಶೈಲಿಯಲ್ಲಿ ಪೂಜೆಯನ್ನು ಪ್ರಾರಂಭಿಸಿದ. ಬಾಯಲ್ಲಿ ನೀರು ತುಂಬಿಕೊಂಡು ಶಿವಲಿಂಗದ ಮೇಲೆ ಚೆಲ್ಲುತ್ತಿದ್ದನು. ಬೇಟೆಗೆ ಹೋಗಿ ತನ್ನ ಮಾಂಸವನ್ನು ನನಗಿರುವ ಅತ್ಯುತ್ತಮ ದಾನ ಎಂದು ಅರ್ಪಿಸುತ್ತಿದ್ದನು. ತನ್ನ ಬಿಲ್ಲನ್ನು ರಕ್ಷಣೆಗಾಗಿ ಶಿವಲಿಂಗದ ಪಕ್ಕದಲ್ಲಿ ಇಡುತ್ತಿದ್ದನು. ಒಮ್ಮೆ ಶಿವಲಿಂಗದ ಕಣ್ಣಲ್ಲಿ ರಕ್ತ ಬರುತ್ತಿರುವುದನ್ನು ನೋಡಿದ ಕೂಹಾರನಿಗೆ ತುಂಬಾ ನೋವಾಯಿತು. ಅವನು ಅರಿತುಕೊಂಡ, ನಮ್ಮ ಶಿವನಿಗೆ ನೋವಾಗಿದೆಯೇ, ನಾನು ಚಿಕಿತ್ಸೆ ಕೊಡಬೇಕು. ತಕ್ಷಣವೇ ತನ್ನ ಬಾಣದಿಂದ ಕಣ್ಣನ್ನು ತೆಗೆದು ಶಿವಲಿಂಗದ ಕಣ್ಣಲ್ಲಿ ಅಂಟಿಸಿದನು. ಇನ್ನೊಂದು ಕಣ್ಣಿಂದ ರಕ್ತ ಬರುತ್ತಿದ್ದಾಗ, ಈಗ ಇದಕ್ಕೂ ನನ್ನ ಕಣ್ಣು ಬೇಕಾಗುತ್ತದೆ ಎಂದು ಹೇಳಿ ಮತ್ತೊಂದು ಕಣ್ಣನ್ನು ಕೊಡಲು ಎಡಬುದ್ಧಿ ಮಾಡಿಕೊಂಡ. ತನ್ನ ಒಂದು ಕೈ ಕಣ್ಣು ಬಳಿ ತಂದುಕೊಳ್ಳಲಾಗಲಿಲ್ಲ. ಆದ್ದರಿಂದ ತನ್ನ ಪಾದದ ಹೆಬ್ಬೆರಳನ್ನು ಗುರುತು ಮಾಡಲು ಶಿವಲಿಂಗದ ಮೇಲೆ ಇಟ್ಟುಕೊಂಡ. ಅದೇ ಕ್ಷಣದಲ್ಲಿ ಶಿವನು ಸ್ವಯಂ ಪ್ರತ್ಯಕ್ಷನಾದ. ಕಣ್ಣಪ್ಪನ ತ್ಯಾಗ ಮತ್ತು ಭಕ್ತಿಯಿಂದ ಆನಂದಗೊಂಡ ಮಹಾದೇವನು ಅವನ ಕೈ ಹಿಡಿದು, ಇನ್ನು ಕಣ್ಣು ಬೇಡ, ನೀನೇ ನನಗೊಬ್ಬ ಮಹಾಭಕ್ತ. ಇಂದಿನಿಂದ ನೀನು ಕಣ್ಣಪ್ಪ, ಕಣ್ಣು ಕೊಟ್ಟ ಭಕ್ತ ಎಂದು ವರ ನೀಡಿದರು. ಶಿವನು ತನ್ನ ದಿವ್ಯಕೃಪೆಯಿಂದ ಕಣ್ಣಪ್ಪನ ಎರಡು ಕಣ್ಣುಗಳನ್ನು ಮತ್ತೆ ಕೊಟ್ಟನು. ಕಣ್ಣಪ್ಪ ಹರ್ಷದಿಂದ ಪ್ರೀತಿಯಿಂದ ಮುದಗೊಂಡ. ಇಲ್ಲಿ ಬೇಡರ ಕಣ್ಣಪ್ಪನ ಕಣ್ಣು ಅರ್ಪಣೆಯ ಸ್ಥಳ ಇನ್ನೂ ಪೂಜಿಸಲ್ಪಡುತ್ತದೆ. ಇದು ಶಿವಭಕ್ತರ ತ್ಯಾಗ, ನಿಸ್ವಾರ್ಥತೆ ಹಾಗೂ ಶುದ್ಧ ಮನಸ್ಸಿನ ಸಂಕೇತ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ. ಇದೇ ರೀತಿ ಕಥೆಗಳನ್ನು ವೀಕ್ಷಿಸಲು ಕಥಾಲೋಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.